ನಮಸ್ಕಾರ ರೀ ಎಲ್ಲಾರ್ಗ. ಇವತ್ತು ನಾನು ಬೆಲ್ಲ ಹಾಕಿದ್ದ ರವಾ ದುಂಡಿನ ಕಟ್ಟಾಕತ್ತಾನಿ. ಭಾಳ ಮಸ್ತ್ ಬರ್ತಾವೆ. ಈಗ ಎಲ್ಲರೂ ಸಕ್ಕರೆ ತಿನ್ನೋದು ಕಡಿಮೆ ಮಾಡಿ ಬೆಲ್ಲ ತಿನ್ನೋದು ಜಾಸ್ತಿ ಮಾಡ್ಯಾರಲ್ಲ, ಹಾಗಾಗಿ ಬೆಲ್ಲ ಹಾಕಿ ಹೆಂಗೆ ರವಾ ದುಂಡಿ ಕಟ್ಟೋದಂತ ಈ ವಿಡಿಯೋದಾಗ ಶೇರ್ ಮಾಡಾತನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿರಿ. ಮುಂಚೆ ನಾನಿಲ್ಲಿ ಕಬ್ಬಿಣದ ಬಾಣಲಿ ತೊಗೊಂಡನಿ. ಕಬ್ಬಿಣದ ಬಾಣಲ್ಯಾಗ ಒಂದು ಸ್ವಲ್ಪ ಟೇಸ್ಟ್ ಚೇಂಜ್ ಬರ್ತೈತಿ, ರುಚಿ ಮಸ್ತ್ ಬರ್ತೈತಿ ಅಂತೇಳಿ ಕಬ್ಬಿಣದ ಬಾಣಲಿ ತೊಗೊಂಡು ಗ್ಯಾಸ್ ಆನ್ ಮಾಡಿ ಕಪ್ ಬಾಣಲಿನ ಬಿಸಿಗಿಟ್ಟನಿ. ಬಿಸಿ ಆದ್ಮ್ಯಾಗ ಒಂದು ಎರಡು ಮೂರು ಟೇಬಲ್ ಸ್ಪೂನಷ್ಟು ಪಾಡಾಗ ತುಪ್ಪ ಹಾಕ್ಯಾರಿ. ತುಪ್ಪ ಎಲ್ಲ ಕರಗಿದ ಮ್ಯಾಗ ಒಂದಿಷ್ಟು ಡ್ರೈ ಫ್ರೂಟ್ಸ್, ಅಂದ್ರೆ ನಾನು ಇಲ್ಲಿ ಗೋಡಂಬಿ ಹಾಕ್ಯಾನಕತ್ತೇನೆ ರೀ. ಗೋಡಂಬಿನ ಸಣ್ಣ ಉರ್ಯಾಗ ಚಂದಗ ಕರ್ಕೋಬೇಕು ನೋಡ್ರಿ. ಅಂದ್ರೆ ಗೋಡಂಬಿ ಸ್ವಲ್ಪ ಮ್ಯಾಲೆ ಒಂಚೂರು ಬ್ರೌನ್ ಕಲರ್ ಬರ್ಬೇಕು. ಹಂಗೆ ಕರ್ದಿಂದ ಮ್ಯಾಗ ಒಂದು ಸ್ವಲ್ಪ ದ್ರಾಕ್ಷಿನೂ ಕೂಡ ಇದಕ್ಕೆ ಹಾಕ್ಯಾನಕತ್ತೇನೆ ರೀ. ದ್ರಾಕ್ಷಿ ಹೀಗೆಲ್ಲ ಚಂದಗ ಉಬ್ಬಿಂದ ದ್ರಾಕ್ಷಿ ಗೋಡಂಬಿನ ಒಂದು ಪ್ಲೇಟ್ನ್ಯಾಗ ಸೈಡಿಗೆ ಎತ್ತಿಟ್ಕರಿ. ನಂತರ ನಾನಿಲ್ಲಿ ಉಂಡಿ ರವೆ ಯೂಸ್ ಮಾಡಾಕತ್ತೀನಿ. ಅದನ್ನು ಒಂದು ಬೌಲಷ್ಟು ಉಂಡಿ ರವೆ ತೊಗೊಂಡನಿ. ನಾವೇನು ತುಪ್ಪ ಬಿಟ್ಟಿದ್ವಲ್ಲ ಅದ ತುಪ್ಪಕ್ಕನ ಇವು ರವೆ ಹಾಕಿಬಿಟ್ಟು ಚಂದಾಗ ಹುರಿಬೇಕು ನೋಡ್ರಿ. ಅಗದಿ ಸಣ್ಣ ಉರಿಯಾಗ ಈ ರವಾನ ಚಂದಾಗ ಹುರಿಬೇಕು. ತುಪ್ಪದಾಗ ರವೆ ಅಳ್ಬೇಕು, ಹಂಗಾರ ಉಂಡೆ ಭಾಳ ಮಸ್ತ್ ಬರ್ತವೆ, ಭಾಳ ರುಚಿ ಆಕ್ಕವು. ಹಿಂಗೆ ಮನೆಯೆಲ್ಲ ಘಮ ಘಮ ಅನ್ಬೇಕು ನೋಡ್ರಿ. ಹಂಗೆ ಚಂದಾಗ ಈ ರವಾನ ಹುರ್ಕೋಬೇಕು. ಹುರಿದಾದ್ಮ್ಯಾಗ ಒಂದು ದೊಡ್ಡ ಬೌಲಿಗೆ ಈ ರವಾನ ಟ್ರಾನ್ಸ್ಫರ್ ಮಾಡಾಕತ್ತೀನಿ ನೋಡ್ರಿ. ಹಿಂಗೆ ಟ್ರಾನ್ಸ್ಫರ್ ಮಾಡ್ಕ್ಯಂದು ನಾವು ಮುಂಚೆನೇ ಏನು ತುರಿದು ಇಟ್ಕೋಬೇಕು ನೋಡ್ರಿ. ಒಣ ಕೊಬ್ಬರಿನ ಜಾಸ್ತಿ ಹಾಕ್ಯಂದ್ರೆ ಅಂತೂ ಇನ್ನೂ ಚಲೋನ. ನಾವು ಒಂದು ಮೀಡಿಯಮ್ ಬೌಲ್ ಸೈಜ್ನ್ಯಾಗ ಹಾಕ್ಯನಾಕತ್ತೇನೆ ರೀ. ಹಿಂಗೆ ಒಂದಿಷ್ಟು ಒಣ ಕೊಬ್ಬರಿ ಹಾಕ್ಯಂಡಿಂದ ಒಂದು ಸಣ್ಣ ಕಪ್ ಅಳತ್ಯಾಗ ಒಂದು ಕಪ್ನಷ್ಟು ಹಾಲು ಹಾಕ್ಯಬೇಕ್ರಿ. ಹಸೆ ಹಾಲು ಅಂದ್ರೆ ಕಾದು ಆರಿದ ಹಾಲನ್ನ ಹಾಕ್ಯಂಡು ಹಿಂಗೆ ಒಂದು ಸ್ಪೂನ್ ಸಹಾಯದಿಂದ, ಯಾಕಂದ್ರೆ ರವೆ ಬಿಸಿ ಇರ್ತೈತಲ್ಲ, ಹಿಂಗೆ ಸ್ಪೂನ್ ತಗೊಂಡು ಕೈಯಾಡಿ ಅಳ್ಳು ಬಿಡ್ಬೇಕ್ರಿ. ರವೆ ಈ ಹಾಲಿಗೆ ಚಂದಾಗ ಅಳ್ಕೆಂತತಿ. ಅಳ್ಕೆಂದ್ರೆ ರವೆ ತಿನ್ಬೇಕಾರೆ ಕಚ್ಚ ಕಚ್ಚ ಅನ್ನಂಗಿಲ್ಲ, ಭಾಳ ಚಲೋ ರುಚಿ ಬರ್ತೈತಿ. ಹಿಂಗೆ ಒಂದು ಸ್ವಲ್ಪ ಕೈಯಾಡಿ ಸೈಡಿಗೆ ಎತ್ತಿಟ್ಟು ನಂತರ ಇದಕ್ಕೆ ಏನು ಬೆಲ್ಲದ ಪಾಕ ಬೇಕಲ್ಲ ಅದನ್ನು ಮಾಡ್ಕೊಳ್ಳೋಣ. ನಾವು ಯಾವ ಬೌಲ್ನ್ಯಾಗ ರವೆ ತೊಗೊಂಡಿರ್ತೇವಲ್ಲ ಅದ ಬೌಲ್ನ್ಯಾಗ ಮುಕ್ಕಾಲು ಬೌಲಷ್ಟು ಬೆಲ್ಲದ ಪುಡಿ ತೊಗೊಳಕತ್ತೇನೆ ರೀ. ಪುಡಿ ತೊಗೊಂಡ್ರೆ ದೌಡ ಆಣ್ ಬರ್ತೈತಿ ಅಂತಂದೇಳಿ ಅಷ್ಟೆ. ಹಂಗೆ ಒಂದು ಕಾಲು ಕಪ್ನಷ್ಟು ನೀರು ಹಾಕ್ಯಂಡು ಚಂದಾಗ ಕರಗಿಸ್ಬೇಕು ನೋಡ್ರಿ. ಜಾಸ್ತಿ ಏನು ಪಾಕ್ ಬರೋ ಅವಶ್ಯ ಇಲ್ಲ ಇದ್ರಾಗ, ಒಂದೆಳಿ ಪಾಕ್ ಬಂದ್ರೆ ಸಾಕು. ಹಂಗಾರ ಉಂಡೆ ಮಸ್ತ್ ಬರ್ತವೆ ನೋಡ್ರಿ. ಹಿಂಗೆ ಬೆಲ್ಲದ ಆಣೆಲ್ಲ ಪಾಕ ಬಂತು. ಹೀಗೆ ಬಂದಿಂದ ಈ ರವೆ ಏನು ನಾವು ಮುಂಚೆ ಹಾಲಿನಾಗ ಹಾಕಿ ಕೈಯಾಡಿರ್ತೇವಲ್ಲ ಆ ರವಾಕ ಈ ಬೆಲ್ಲದ ಪಾಕ ಹಾಕಿ ಚಂದಾಗ ಒಂದು ಸಾರಿ ಮಿಕ್ಸ್ ಮಾಡ್ಬೇಕು. ಇವಾಗ ಈ ಉಂಡೆ ಪ್ರಾಸೆಸ್ ಮುಗ್ದಂಗೆ ರೀ. ಇದನ್ನ ಉಂಡೆ ಕಟ್ಟೋದಷ್ಟೆ. ಹಿಂಗೆ ಕೈಯಾಡಿ ಸ್ವಲ್ಪ ಹೊತ್ತು ಬಿಟ್ಟು ನಿಮಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ನಾಗ ಉಂಡೆ ಕಟ್ಕೋಬೋದು. ನಾವು ಮುಂಚೆನೇ ಏನು ಡ್ರೈ ಫ್ರೂಟ್ಸ್ನ ಫ್ರೈ ಮಾಡ್ಕೊಂಡಿದ್ವಲ್ಲ, ಇದಕ್ಕೆ ಹಾಕ್ಯಬೇಕು ನೋಡಿರಿ. ಇನ್ನೂ ಹೆಚ್ಚಿಂದ ಡ್ರೈ ಫ್ರೂಟ್ಸ್ ಬೇಕಂದ್ರೆ ಹಾಕ್ಯಬೋದು ನೀವು. ನಾನಿಲ್ಲಿ ಗೋಡಂಬಿ ದ್ರಾಕ್ಷಿ ಅಷ್ಟೇ ಹಾಕ್ಯನಾಕತ್ತೀನಿ. ಸ್ವಲ್ಪ ಜಾಸ್ತಿನೇ ಹಾಕ್ಯಾರಿ, ತಿನ್ಬೇಕಾರೆ ಮಸ್ತ್ ಟೇಸ್ಟ್ ಕೊಡ್ತತಿ. ಹಿಂಗೊಂದು ಸಾರಿ ಹಾಕಿ ಕೈಯಾಡಿ ನಂತರ ಸ್ವಲ್ಪ ಬಿಸಿ ಆರಿದ ನಂತರ ಚಂದಗ ರೌಂಡ್ ಶೇಪ್ನ್ಯಾಗ ನಿಮ್ಗೆ ಯಾವ ಸೈಜ್ ಬೇಕಾ ಆ ಸೈಜ್ನ್ಯಾಗ ಉಂಡಿನ ಕಟ್ಕೊಂಬಿಟ್ರೆ ಈ ರವಾದ ಉಂಡೆ ಮಸ್ತ್ ಬರ್ತಾವೆ ನೋಡಿರಿ. ಸ್ವಲ್ಪ ಆರಿದ್ರೆ ಹಿಂಗೆ ಒಂಚೂರು ಗಟ್ಟಿ ಬರ್ತೈತಿ, ಕಟ್ಟಾಕನ ಅಗದಿ ಸುಲಭ ಆಕತಿ. ಹಾಗಾಗಿ ಸ್ವಲ್ಪ ಆರಿಂದ ಕಟ್ರಿ. ಹಂಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದಂಗೆ ನೋಡಾಕ್ತಿರಲ್ಲ, ಅವರು ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಪಕ್ಕದಾಗಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿ ನೋಡಾಕತ್ತಾರ ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ. ಹಂಗೆ ಹೊಸ ಹೊಸ ವಿಡಿಯೋ, ಇನ್ನೂ ಹೆಚ್ಚಿನ ವಿಡಿಯೋ ಬೇಕಂತಂದ್ರೆ ನಿಮಗೆ ಯಾವ ರೆಸಿಪಿ ಬೇಕಲ್ಲ ಆ ರೆಸಿಪಿ ಬೇಕಂತಂದು ಕಮೆಂಟ್ ಮಾಡಿರಿ. ನಾ ಕಮೆಂಟ್ ನೋಡಿ ರೆಸಿಪಿನ ನಿಮಗೆ ತೋರಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿದ್ಕೆ ಧನ್ಯವಾದಗಳು ರೀ. ನೀವು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ.